ಎಲ್ಲರಿಗೂ ನಮಸ್ಕಾರ. ಇವತ್ತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಬೆಳಗಾವಿ ನಗರದಲ್ಲಿ ಭಾಳ ಪ್ರಮುಖವಾಗಿ ಎಲ್ಲ ಉದ್ಯೋಗಾಕಾಂಕ್ಷಿಗಳನ್ನು ಸೇರಿಸಿಕೊಂಡು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿರುವ ಎಲ್ಲ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಸಂಪೂರ್ಣ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕವಾದಂಥ ಪರೀಕ್ಷೆಗಳನ್ನು ನಡೆಸಬೇಕು. ಹಾಗೂ ಏನು ಮೊನ್ನೆ ವಯೋಮಿತಿ ಸಡಲಿಕೆ ಮಾಡ್ಯಾರ, ಈ ವಯೋಮಿತಿ ಇಷ್ಟನ್ನು ಸಾಲಲ್ಲ, ಕನಿಷ್ಠ ಐದು ವರ್ಷ ಸಡಲಿಕೆ ಮಾಡಬೇಕು. ಅಲ್ಲದೆ ಪ್ರಮುಖವಾಗಿ ಉದ್ಯೋಗಾಕಾಂಕ್ಷಿಗಳ ಇತರೆ ಬೇಡಿಕೆಗಳು, ಇವತ್ತೇನು ಎಕ್ಸಾಮ್ ಕಂಡಕ್ಟ್ ಮಾಡಬೇಕಾದ್ರೆ ಅವ್ರಿಗೆ ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಎಕ್ಸಾಮ್ ಒಂದು ಸೆಂಟ್ರಿಂದ ಇನ್ನೊಂದು ಸೆಂಟ್ರ್ ಬರೆಯೋಕೆ ಹೋಗಾಗ ಫ್ರೀ ಟ್ರಾನ್ಸ್ಪೋರ್ಟ್ ಕೊಡಬೇಕು. ಹಾಗೆಯೇ ಕೆ ಪಿ ಎಸ್ ಸಿದಿಂದ ಏನು ಒಂದು ನೇಮಕಾತಿ ಹಾಕ ನೋಟಿಫಿಕೇಷನ್ ಅದನ್ನು ಶೀಘ್ರದಲ್ಲಿ ಮುಗಿಸ್ಬೇಕು. ಎಷ್ಟೋ ನೋಟಿಫಿಕೇಷನ್ ಐದು ವರ್ಷ ಆದರೂ ಕಂಪ್ಲೀಟ್ ಆಗಿಲ್ಲ, ಅವುಗಳನ್ನು ಯು ಪಿ ಎಸ್ ಮಾಡಲ್ ಒಳಗೆ ಪ್ರತಿ ವರ್ಷವೂ ನೇಮಕಾತಿ ಆಗೋ ರೀತಿಯೊಳಗೆ ನೋಡ್ಕೋಬೇಕು. ಕೆ ಪಿ ಎಸ್ ಸಿ ಕರ್ಮಕಾಂಡನ ಹೋಗ್ಲಾಡಿಸ್ಬೇಕಾದ್ರೆ ಕೋಟಾ ಸಮಿತಿ ಶಿಫಾರಸು ಏನು ಕೊಟ್ಟದ ಆ ಶಿಫಾರಸುಗಳನ್ನು ಈ ಕೂಡಲೇ ಜಾರಿಗೊಳಿಸಬೇಕು. ಒಟ್ಟಾರೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಮತ್ತು ಹೊಸ ಉದ್ಯೋಗಗಳನ್ನು ಸೃಷ್ಟಿಸಬೇಕು ಅಂತೇಳಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇವತ್ತು ಬೆಳಗಾವಿ ನಗರದಲ್ಲಿ ಹೋರಾಟದ, ಹದಿಮೂರನೇ ತಾರೀಕಿಗೆ ಇಡೀ ಅಖಿಲ ಭಾರತ ಮಟ್ಟದಲ್ಲಿ ಹೋರಾಟದ, ಹದಿನೇಳನೇ ತಾರೀಕಿಗೆ ಧಾರವಾಡದೊಳಗೆ ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು, ಕರ್ನಾಟಕದ ಮಾಜಿ ಲೋಕಾಯುಕ್ತರಂತ ಶ್ರೀ ಸಂತೋಷ್ ಹೆಗಡೆ ಸರ್ ನೇತೃತ್ವದಲ್ಲಿ ಧಾರವಾಡದಲ್ಲಿ ಒಂದು ರಾಜ್ಯ ಮಟ್ಟದ ಯುವಜನರ ಆಗ್ರಹ ಸಮಾವೇಶದ. ಈ ಒಂದು ಸಮಾವೇಶದಲ್ಲಿ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಜೊತೆಗೆ ಶ್ರೀ ಎಸ್ ಆರ್ ಹಿರೇಮಠ ಸರ್ ಭಾಗವಹಿಸಲಿದ್ದಾರೆ. ನಾಡಿನ ವಿವಿಧ ರೀತಿಯ ಹೋರಾಟ ಚಳುವಳಿಗಳನ್ನು ಈ ನಿರುದ್ಯೋಗದಗೋಸ್ಕರ ಕಳೆದ ನಾಲ್ಕು ದಶಕಗಳಿಂದ ರೂಪಿಸ್ತಕ್ಕಂಥ ಹೋರಾಟಗಾರರು ಭಾಗವಹಿಸ್ತಾರೆ. ಒಟ್ಟಾರೆ ನಮ್ಮ ಇಡೀ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಸಿಗುವವರೆಗೆ ಈ ಹೋರಾಟನ ಮುಂದುವರಿಸ್ತೇವೆ ಅಂತೇಳಿ ನಾವು ತಮ್ಮ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇವೆ. ಹಾಂ ಸರ್, ನಾವು ಯಾಕೆ ಐದು ವರ್ಷ ಕೇಳ್ತೇವಂದ್ರೆ ಈ ವಯೋಮಿತಿ ಸಡಲಿಕೆಗೆ ಭಾಳ ಪ್ರಮುಖ ಕಾರಣ ಅದ. ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮೀಸಲಾತಿ ಹೆಸರಲ್ಲೇ ಎರಡೂವರೆ ವರ್ಷ ಯಾವುದೂ ನೇಮಕಾತಿ ಮಾಡಲಿಲ್ಲ. ಇದ್ರ ಹಿಂದಿನ ಸರ್ಕಾರ ಕೋವಿಡ್ ಹೆಸರಲ್ಲೇ ಮೂರು ವರ್ಷ ನೇಮಕಾತಿ ಮಾಡ್ಕೊಂಡಿಲ್ಲ. ಹಿಂಗಾಗಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಹಗಲ ರಾತ್ರಿ ಪರಿಶ್ರಮ ಪಟ್ಟಾರ, ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಮನವಿ. ಎಲ್ಲರಿಗೂ ನಮಸ್ಕಾರ. ಇವತ್ತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಬೆಳಗಾವಿ ನಗರದಲ್ಲಿ ಭಾಳ ಪ್ರಮುಖವಾಗಿ ಎಲ್ಲ ಉದ್ಯೋಗಾಕಾಂಕ್ಷಿಗಳನ್ನು ಸೇರಿಸಿಕೊಂಡು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿರುವ ಎಲ್ಲ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಸಂಪೂರ್ಣ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕವಾದಂಥ ಪರೀಕ್ಷೆಗಳನ್ನು ನಡೆಸಬೇಕು. ಹಾಗೂ ಏನು ಮೊನ್ನೆ ವಯೋಮಿತಿ ಸಡಲಿಕೆ ಮಾಡ್ಯಾರ, ಈ ವಯೋಮಿತಿ ಇಷ್ಟನ್ನು ಸಾಲಲ್ಲ, ಕನಿಷ್ಠ ಐದು ವರ್ಷ ಸಡಲಿಕೆ ಮಾಡಬೇಕು. ಅಲ್ಲದೆ ಪ್ರಮುಖವಾಗಿ ಉದ್ಯೋಗಾಕಾಂಕ್ಷಿಗಳ ಇತರೆ ಬೇಡಿಕೆಗಳು, ಇವತ್ತೇನು ಎಕ್ಸಾಮ್ ಕಂಡಕ್ಟ್ ಮಾಡಬೇಕಾದ್ರೆ ಅವ್ರಿಗೆ ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಎಕ್ಸಾಮ್ ಒಂದು ಸೆಂಟ್ರಿಂದ ಇನ್ನೊಂದು ಸೆಂಟರ್ ಬರೆಯಕ್ಕೆ ಹೋಗಾಗ ಫ್ರೀ ಟ್ರಾನ್ಸ್ಪೋರ್ಟ್ ಕೊಡಬೇಕು. ಹಾಗೆಯೇ ಕೆ ಪಿ ಎಸ್ ಸಿದಿಂದ ಏನು ಒಂದು ನೇಮಕಾತಿ ಹಾಕ ನೋಟಿಫಿಕೇಶನ್ ಅದನ್ನು ಶೀಘ್ರದಲ್ಲಿ ಮುಗಿಸ್ಬೇಕು. ಎಷ್ಟೋ ನೋಟಿಫಿಕೇಶನ್ ಐದು ವರ್ಷ ಆದರೂ ಕಂಪ್ಲೀಟ್ ಆಗಿಲ್ಲ, ಅವುಗಳನ್ನು ಯು ಪಿ ಎಸ್ ಮಾಡಲ್ ಒಳಗೆ ಪ್ರತಿ ವರ್ಷವೂ ನೇಮಕಾತಿ ಆಗೋ ರೀತಿಯೊಳಗೆ ನೋಡ್ಕೋಬೇಕು. ಕೆ ಪಿ ಎಸ್ ಸಿ ಕರ್ಮಕಾಂಡನ ಹೋಗ್ಲಾಡಿಸ್ಬೇಕಾದ್ರೆ ಕೋಟಾ ಸಮಿತಿ ಶಿಫಾರಸು ಏನು ಕೊಟ್ಟದ ಆ ಶಿಫಾರಸುಗಳನ್ನು ಈ ಕೂಡಲೇ ಜಾರಿಗೊಳಿಸಬೇಕು. ಒಟ್ಟಾರೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಮತ್ತು ಹೊಸ ಉದ್ಯೋಗಗಳನ್ನು ಸೃಷ್ಟಿಸಬೇಕು ಅಂತೇಳಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇವತ್ತು ಬೆಳಗಾವಿ ನಗರದಲ್ಲಿ ಹೋರಾಟದ. ಹದಿಮೂರನೇ ತಾರೀಕಿಗೆ ಇಡೀ ಅಖಿಲ ಭಾರತ ಮಟ್ಟದಲ್ಲಿ ಹೋರಾಟದ. ಹದಿನೇಳನೇ ತಾರೀಕಿಗೆ ಧಾರವಾಡದೊಳಗೆ ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು, ಕರ್ನಾಟಕದ ಮಾಜಿ ಲೋಕಾಯುಕ್ತರಂತ ಶ್ರೀ ಸಂತೋಷ್ ಹೆಗಡೆ ಸರ್ ನೇತೃತ್ವದಲ್ಲಿ ಧಾರವಾಡದಲ್ಲಿ ಒಂದು ರಾಜ್ಯ ಮಟ್ಟದ ಯುವಜನರ ಆಗ್ರಹ ಸಮಾವೇಶದ. ಈ ಒಂದು ಸಮಾವೇಶದಲ್ಲಿ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಜೊತೆಗೆ ಶ್ರೀ ಎಸ್ ಆರ್ ಹಿರೇಮಠ ಸರ್ ಭಾಗವಹಿಸಲಿದ್ದಾರೆ. ನಾಡಿನ ವಿವಿಧ ರೀತಿಯ ಹೋರಾಟ ಚಳುವಳಿಗಳನ್ನು ಈ ನಿರುದ್ಯೋಗದಗೋಸ್ಕರ ಕಳೆದ ನಾಲ್ಕು ದಶಕಗಳಿಂದ ರೂಪಿಸ್ತಕ್ಕಂಥ ಹೋರಾಟಗಾರರು ಭಾಗವಹಿಸ್ತಾರೆ. ಒಟ್ಟಾರೆ ನಮ್ಮ ಇಡೀ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಸಿಗುವವರೆಗೆ ಈ ಹೋರಾಟನ ಮುಂದುವರಿಸ್ತೇವೆ ಅಂತೇಳಿ ನಾವು ತಮ್ಮ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇವೆ. ಹಾಂ ಸರ್, ನಾವು ಯಾಕೆ ಐದು ವರ್ಷ ಕೇಳ್ತೇವಂದ್ರೆ ಈ ವಯೋಮಿತಿ ಸಡಲಿಕೆಗೆ ಭಾಳ ಪ್ರಮುಖ ಕಾರಣ ಅದ. ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮೀಸಲಾತಿ ಹೆಸರಲ್ಲೇ ಎರಡೂವರೆ ವರ್ಷ ಯಾವುದೂ ನೇಮಕಾತಿ ಮಾಡಲಿಲ್ಲ. ಇದ್ರ ಹಿಂದಿನ ಸರ್ಕಾರ ಕೋವಿಡ್ ಹೆಸರಲ್ಲೇ ಮೂರು ವರ್ಷ ನೇಮಕಾತಿ ಮಾಡ್ಕೊಂಡಿಲ್ಲ. ಹಿಂಗಾಗಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಹಗಲ ರಾತ್ರಿ ಪರಿಶ್ರಮ ಪಟ್ಟಾರ, ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಮನವಿ. ಎಲ್ಲರಿಗೆ ನಮಸ್ಕಾರ. ಇವತ್ತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಬೆಳಗಾವಿ ನಗರದಲ್ಲಿ ಭಾಳ ಪ್ರಮುಖವಾಗಿ ಎಲ್ಲ ಉದ್ಯೋಗಾಕಾಂಕ್ಷಿಗಳನ್ನು ಸೇರಿಸಿಕೊಂಡು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿರುವ ಎಲ್ಲ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಸಂಪೂರ್ಣ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕ ಆದಂಥ ಪರೀಕ್ಷೆಗಳನ್ನು ನಡೆಸಬೇಕು. ಹಾಗೂ ಏನು ಮೊನ್ನೆ ವಯೋಮಿತಿ ಸಡಲಿಕೆ ಮಾಡ್ಯಾರ, ಈ ವಯೋಮಿತಿ ಇಷ್ಟನ್ನು ಸಾಲಲ್ಲ, ಕನಿಷ್ಠ ಐದು ವರ್ಷ ಸಡಲಿಕೆ ಮಾಡಬೇಕು. ಅಲ್ಲದೆ ಪ್ರಮುಖವಾಗಿ ಉದ್ಯೋಗಾಕಾಂಕ್ಷಿಗಳ ಇತರೆ ಬೇಡಿಕೆಗಳು, ಇವತ್ತೇನು ಎಕ್ಸಾಮ್ ಕಂಡಕ್ಟ್ ಮಾಡಬೇಕಾದ್ರೆ ಅವ್ರಿಗೆ ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಎಕ್ಸಾಮ್ ಒಂದು ಸೆಂಟ್ರಿಂದ ಇನ್ನೊಂದು ಸೆಂಟರ್ ಬರೆಯಕ್ಕೆ ಹೋಗಾಗ ಫ್ರೀ ಟ್ರಾನ್ಸ್ಪೋರ್ಟ್ ಕೊಡಬೇಕು. ಹಾಗೆಯೇ ಕೆ ಪಿ ಎಸ್ ಸಿದಿಂದ ಏನು ಒಂದು ನೇಮಕಾತಿ ಹಾಕ ನೋಟಿಫಿಕೇಶನ್ ಅದನ್ನು ಶೀಘ್ರದಲ್ಲಿ ಮುಗಿಸ್ಬೇಕು. ಎಷ್ಟೋ ನೋಟಿಫಿಕೇಶನ್ ಐದು ವರ್ಷ ಆದರೂ ಕಂಪ್ಲೀಟ್ ಆಗಿಲ್ಲ, ಅವುಗಳನ್ನು ಯು ಪಿ ಎಸ್ ಮಾಡಲ್ ಒಳಗೆ ಪ್ರತಿ ವರ್ಷವೂ ನೇಮಕಾತಿ ಆಗೋ ರೀತಿಯೊಳಗೆ ನೋಡ್ಕೋಬೇಕು. ಕೆ ಪಿ ಎಸ್ ಸಿ ಕರ್ಮಕಾಂಡನ ಹೋಗ್ಲಾಡಿಸ್ಬೇಕಾದ್ರೆ ಕೋಟಾ ಸಮಿತಿ ಶಿಫಾರಸು ಏನು ಕೊಟ್ಟದ ಆ ಶಿಫಾರಸುಗಳನ್ನು ಈ ಕೂಡಲೇ ಜಾರಿಗೊಳಿಸಬೇಕು. ಒಟ್ಟಾರೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಮತ್ತು ಹೊಸ ಉದ್ಯೋಗಗಳನ್ನು ಸೃಷ್ಟಿಸಬೇಕು ಅಂತೇಳಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇವತ್ತು ಬೆಳಗಾವಿ ನಗರದಲ್ಲಿ ಹೋರಾಟದ. ಹದಿಮೂರನೇ ತಾರೀಕಿಗೆ ಇಡೀ ಅಖಿಲ ಭಾರತ ಮಟ್ಟದಲ್ಲಿ ಹೋರಾಟದ. ಹದಿನೇಳನೇ ತಾರೀಕಿಗೆ ಧಾರವಾಡದೊಳಗೆ ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು, ಕರ್ನಾಟಕದ ಮಾಜಿ ಲೋಕಾಯುಕ್ತರಂತ ಶ್ರೀ ಸಂತೋಷ್ ಹೆಗಡೆ ಸರ್ ನೇತೃತ್ವದಲ್ಲಿ ಧಾರವಾಡದಲ್ಲಿ ಒಂದು ರಾಜ್ಯ ಮಟ್ಟದ ಯುವಜನರ ಆಗ್ರಹ ಸಮಾವೇಶದ. ಈ ಒಂದು ಸಮಾವೇಶದಲ್ಲಿ ಆ, ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಜೊತೆಗೆ ಶ್ರೀ ಎಸ್ ಆರ್ ಹಿರೇಮಠ ಸರ್ ಭಾಗವಹಿಸಲಿದ್ದಾರೆ. ನಾಡಿನ ವಿವಿಧ ರೀತಿಯ ಹೋರಾಟ ಚಳುವಳಿಗಳನ್ನ ಈ ನಿರುದ್ಯೋಗದಗೋಸ್ಕರ ಕಳೆದ ನಾಲ್ಕು ದಶಕಗಳಿಂದ ರೂಪಿಸ್ತಕ್ಕಂಥ ಹೋರಾಟಗಾರರು ಭಾಗವಹಿಸ್ತಾರೆ. ಒಟ್ಟಾರೆ ನಮ್ಮ ಇಡೀ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಸಿಗುವವರೆಗೆ ಈ ಹೋರಾಟನ ಮುಂದುವರಿಸ್ತೇವೆ ಅಂತೇಳಿ ನಾವು ತಮ್ಮ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇವೆ. ಹಾಂ ಸರ್, ನಾವು ಯಾಕೆ ಐದು ವರ್ಷ ಕೇಳ್ತೇವಂದ್ರೆ ಈ ವಯೋಮಿತಿ ಸಡಲಿಕೆಗೆ ಭಾಳ ಪ್ರಮುಖ ಕಾರಣ ಅದ. ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮೀಸಲಾತಿ ಹೆಸರಲ್ಲೇ ಎರಡೂವರೆ ವರ್ಷ ಯಾವುದೂ ನೇಮಕಾತಿ ಮಾಡಲಿಲ್ಲ. ಇದ್ರ ಹಿಂದಿನ ಸರ್ಕಾರ ಕೋವಿಡ್ ಹೆಸರಲ್ಲೇ ಮೂರು ವರ್ಷ ನೇಮಕಾತಿ ಮಾಡ್ಕೊಂಡಿಲ್ಲ. ಹಿಂಗಾಗಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಹಗಲ ರಾತ್ರಿ ಪರಿಶ್ರಮ ಪಟ್ಟಾರ, ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಮನವಿ. ಎಲ್ಲರಿಗೂ ನಮಸ್ಕಾರ. ಇವತ್ತ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಬೆಳಗಾವಿ ನಗರದಲ್ಲಿ ಭಾಳ ಪ್ರಮುಖವಾಗಿ ಎಲ್ಲ ಉದ್ಯೋಗಾಕಾಂಕ್ಷಿಗಳನ್ನು ಸೇರಿಸಿಕೊಂಡು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿರುವ ಎಲ್ಲ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಸಂಪೂರ್ಣ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕವಾದಂಥ ಪರೀಕ್ಷೆಗಳನ್ನು ನಡೆಸಬೇಕು. ಹಾಗೂ ಏನು ಮೊನ್ನೆ ವಯೋಮಿತಿ ಸಡಲಿಕೆ ಮಾಡ್ಯಾರ, ಈ ವಯೋಮಿತಿ ಇಷ್ಟೊಂದು ಸಾಲಲ್ಲ, ಕನಿಷ್ಠ ಐದು ವರ್ಷ ಸಡಲಿಕೆ ಮಾಡಬೇಕು. ಅಲ್ಲದೆ ಪ್ರಮುಖವಾಗಿ ಉದ್ಯೋಗಾಕಾಂಕ್ಷಿಗಳ ಇತರೆ ಬೇಡಿಕೆಗಳು, ಇವತ್ತೇನು ಎಕ್ಸಾಮ್ ಕಂಡಕ್ಟ್ ಮಾಡಬೇಕಾದ್ರೆ ಅವ್ರಿಗೆ ಪ್ರೀ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು, ಎಕ್ಸಾಮ್ ಒಂದು ಸೆಂಟ್ರಿಂದ ಇನ್ನೊಂದು ಸೆಂಟರ್ ಬರೆಯೋಕೆ ಹೋಗಾಗ ಫ್ರೀ ಟ್ರಾನ್ಸ್ಪೋರ್ಟ್ ಕೊಡಬೇಕು. ಹಾಗೆಯೇ ಕೆ ಪಿ ಎಸ್ ಸಿದಿಂದ ಏನು ಒಂದು ನೇಮಕಾತಿ ಹಾಕ ನೋಟಿಫಿಕೇಶನ್ ಅದನ್ನು ಶೀಘ್ರದಲ್ಲಿ ಮುಗಿಸ್ಬೇಕು. ಎಷ್ಟೋ ನೋಟಿಫಿಕೇಶನ್ ಐದು ವರ್ಷ ಆದರೂ ಕಂಪ್ಲೀಟ್ ಆಗಿಲ್ಲ, ಅವುಗಳನ್ನು ಯು ಪಿ ಎಸ್ ಮಾಡಲ್ ಒಳಗೆ ಪ್ರತಿ ವರ್ಷವೂ ನೇಮಕಾತಿ ಆಗೋ ರೀತಿಯೊಳಗೆ ನೋಡ್ಕೋಬೇಕು. ಕೆ ಪಿ ಎಸ್ ಸಿ ಕರ್ಮಕಾಂಡನ ಹೋಗ್ಲಾಡಿಸ್ಬೇಕಾದ್ರೆ ಕೋಟಾ ಸಮಿತಿ ಶಿಫಾರಸು ಏನು ಕೊಟ್ಟದ ಆ ಶಿಫಾರಸುಗಳನ್ನು ಈ ಕೂಡಲೇ ಜಾರಿಗೊಳಿಸಬೇಕು. ಒಟ್ಟಾರೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಮತ್ತು ಹೊಸ ಉದ್ಯೋಗಗಳನ್ನು ಸೃಷ್ಟಿಸಬೇಕು ಅಂತೇಳಿ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇವತ್ತು ಬೆಳಗಾವಿ ನಗರದಲ್ಲಿ ಹೋರಾಟದ. ಹದಿಮೂರನೇ ತಾರೀಕಿಗೆ ಇಡೀ ಅಖಿಲ ಭಾರತ ಮಟ್ಟದಲ್ಲಿ ಹೋರಾಟದ. ಹದಿನೇಳನೇ ತಾರೀಕಿಗೆ ಧಾರವಾಡದೊಳಗೆ ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು, ಕರ್ನಾಟಕದ ಮಾಜಿ ಲೋಕಾಯುಕ್ತರಂತ ಶ್ರೀ ಸಂತೋಷ್ ಹೆಗಡೆ ಸರ್ ನೇತೃತ್ವದಲ್ಲಿ ಧಾರವಾಡದಲ್ಲಿ ಒಂದು ರಾಜ್ಯ ಮಟ್ಟದ ಯುವಜನರ ಆಗ್ರಹ ಸಮಾವೇಶದ. ಈ ಒಂದು ಸಮಾವೇಶದಲ್ಲಿ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್ ಜೊತೆಗೆ ಶ್ರೀ ಎಸ್ ಆರ್ ಹಿರೇಮಠ ಸರ್ ಭಾಗವಹಿಸಲಿದ್ದಾರೆ. ನಾಡಿನ ವಿವಿಧ ರೀತಿಯ ಹೋರಾಟ ಚಳುವಳಿಗಳನ್ನ ಈ ನಿರುದ್ಯೋಗದಗೋಸ್ಕರ ಕಳೆದ ನಾಲ್ಕು ದಶಕಗಳಿಂದ ರೂಪಿಸ್ತಕ್ಕಂಥ ಹೋರಾಟಗಾರರು ಭಾಗವಹಿಸ್ತಾರೆ. ಒಟ್ಟಾರೆ ನಮ್ಮ ಇಡೀ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಸಿಗುವವರೆಗೆ ಈ ಹೋರಾಟನ ಮುಂದುವರಿಸ್ತೇವೆ ಅಂತೇಳಿ ನಾವು ತಮ್ಮ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತೇವೆ. ಹಾಂ ಸರ್, ನಾವು ಯಾಕೆ ಐದು ವರ್ಷ ಕೇಳ್ತೇವಂದ್ರೆ ಈ ವಯೋಮಿತಿ ಸಡಲಿಕೆಗೆ ಭಾಳ ಪ್ರಮುಖ ಕಾರಣ ಅದ. ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮೀಸಲಾತಿ ಹೆಸರಲ್ಲೇ ಎರಡೂವರೆ ವರ್ಷ ಯಾವುದೂ ನೇಮಕಾತಿ ಮಾಡಲಿಲ್ಲ. ಇದ್ರ ಹಿಂದಿನ ಸರ್ಕಾರ ಕೋವಿಡ್ ಹೆಸರಲ್ಲೇ ಮೂರು ವರ್ಷ ನೇಮಕಾತಿ ಮಾಡ್ಕೊಂಡಿಲ್ಲ. ಹಿಂಗಾಗಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಹಗಲ ರಾತ್ರಿ ಪರಿಶ್ರಮ ಪಟ್ಟಾರ, ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಮನವಿ.